ಯಾದಗಿರಿ ನಗರದ ವಿಷನ್ ಕಾಲೇಜಿನ ವಿದ್ಯಾರ್ಥಿ 2025-26ನೇ ಸಾಲಿನ ಫ್ರಬುವರಿ 9ರಂದು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಫ್ರಬುವರಿ 16ರಂದು 8, 9 ತರಗತಿ ವಿದ್ಯಾರ್ಥಿಗಳಿಗೆ ವೇತನ ಪರೀಕ್ಷೆ ನಡೆಸುತ್ತಿರುವುದು ಶ್ಲಾಘನೀಯ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಅವರು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸಿ ಕರಪತ್ರ ಬಿಡುಗಡೆ ಮಾಡಿ ಮಾತನಾಡಿದರು. ಹಿಂದುಳಿದ ಕಲ್ಯಾಣ ಕರ್ನಾಟಕದ ಭಾಗವಾದ ಯಾದಗಿರಿಯು ಶೈಕ್ಷಣಿಕವಾಗಿಯೂ ಅತಿ ಹಿಂದುಳಿದಿರುವ ವಿಷಯ ಜಗಜ್ಜಾಹೀರಾತಾಗಿದೆ. 10ನೇ ತರಗತಿಯ ಮತ್ತು 12ನೆಯ ಪಿಯುಸಿ ಫಲಿತಾಂಶ ಘೋಷಣೆ ಆದಾಗ ಯಾದಗಿರಿ ಜಿಲ್ಲೆಯು ಪ್ರತಿ ವರ್ಷ ಕೊನೆ ಸ್ಥಾನದಲ್ಲಿರುವುದು ಯಾದಗಿರಿಯ ಜನತೆಗೆ ನಮಗೆ ಒಂದು ಕಪ್ಪು ಚುಕ್ಕೆ ಇದ್ದಂತೆ. ಈ ಕಪ್ಪು ಚುಕ್ಕೆಯನ್ನು ಅಳಿಸಿ ಹಾಕಲು ಚೌಧರಿ ಎಜುಕೇಷನ್ ಚಾರಿಟೇಬಲ್ ಮತ್ತು ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಮಾಡುತ್ತಿರುವ ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಮತ್ತು ಪ್ರತಿಭಾವಂತ ಮಕ್ಕಳು ಬೇರೆ ಜಿಲ್ಲೆಗೆ ವಲಸೆ ಹೋಗುವುದರಿಂದ ನಮ್ಮ ಯಾದಗಿರಿಯ ಫಲಿತಾಂಶವೂ ಕುಸಿಯುತ್ತಿದೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಶಾಲಾ ಕಾಲೇಜು ಸ್ಥಾಪಿಸಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವ ಯೋಜನೆಯನ್ನ ರೂಪಿಸುತ್ತಿರುವುದು. ಈ ಯೋಜನೆಯಡಿಯಲ್ಲಿ 8, 9 ಮತ್ತು 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಸುತ್ತಿರುವುದು. ಈ ಪರೀಕ್ಷೆಯಲ್ಲಿ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು ಮತ್ತು ಅವರಿಗೆ ಒಂದು ವರ್ಷದ ಶಿಕ್ಷಣ ಸಂಪೂರ್ಣ ಉಚಿತವಾಗಿ ನೀಡಲು ನಿರ್ಧರಿಸಿರುವುದು ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಖುರ್ಷಿದ್ ಆಲಂ ಚೌಧರಿ, ಅಧ್ಯಕ್ಷರು, ಚೌಧರಿ ಎಜುಕೇಷನ್ ಚಾರಿಟೇಬಲ್ ಮತ್ತು ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಯಾದಗಿರಿ, ಚನ್ನರಾಜ್ ಪ್ರಾಂಶುಪಾಲರು, ಸುಭಾಷ್ ರಾಥೋಡ್ ಉಪನ್ಯಾಸಕರು, ಸಂತೋಷ್ ಉಪನ್ಯಾಸಕರು, ಕಾವ್ಯ ಪ್ರಶಾಂತ್ ಹಾಗೂ ಇನ್ನು ಅನೇಕ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Devaraj Hugar, NKS TV 4 news, Yadgir.
Talent ಇರ್ತಕ್ಕಂಥ ವಿದ್ಯಾರ್ಥಿಗಳವ, ಅವ್ರಿಗೆ ಪ್ರೋತ್ಸಾಹ ಸಿಗ್ತಿಲ್ಲ. ಕೆಲವರು ಹುಡುಗರಿಗೆ ಏನಾಗ್ತದೆ, ಎಲ್ಲೇನ ಬೇರೆ ಕಡೆ ಓದಿಸ್ಬೇಕಂದ್ರೆ ಖಾಸಗಿ ಸ್ಕೂಲ್ ಏನಾದ್ರು ಫೀಸ್ ಕಟ್ಲಕ್ ಆಗ್ಲಾರ್ದ ಇವತ್ತ ಬೆಂಗಳೂರು, ಬೊಂಬೈ, ಹುಬ್ಳಿ ಹೋಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆ ಅದ. ಅಂಥದ್ರಲ್ಲಿ ಇಂಥ ಹುಡುಗರು ಏನಾದ್ರು 10-10 30 ಹುಡುಗರು ಒಂದು ಕಾಲೇಜಿನಲ್ಲಿ ಸಿಕ್ಕಾಗ ಮತ್ತೆ ಬೇರೆ ಹೈಸ್ಕೂಲ್ನಲ್ಲಿ ಈ ಟೈಪ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಒಂದು ಸಲ 400-500 ಮಕ್ಕಳು ನಾವು ತೆಗಿಬಹುದು. ಅಂಥದ್ರಲ್ಲಿ ಹೈಯೆಸ್ಟ್ ಆಗಿ ಮಾರ್ಕ್ಸ್ ತಗೊಂಡು ಪಡೆದ್ರೆ ನಮ್ಮ ಜಿಲ್ಲೆ ಕೀರ್ತಿ ತರಂತ ವಿದ್ಯಾರ್ಥಿಗಳು ಆಗ್ತಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಕೂಡ ಅದ. ನೀವೆಲ್ಲರೂ ನಿಮಗೆ ಎಷ್ಟು ಮಂದಿ ವಿದ್ಯಾರ್ಥಿಗಳು ಅದಾರ ಅವ್ರಿಗೆ ನೀವೆಲ್ಲ ಗ್ರೂಪಲ್ಲಿ ಶೇರ್ ಮಾಡ್ರಿ, ನೀವು ಅದು ಮಾಡ್ರಿ. ಇವಾಗ ಪತ್ರಿಕೆ ಕವರ್ ಆಗ್ತದೆ, ಎಲ್ಲರಿಗೂ ಗೊತ್ತಾಗ್ಲಿ. ವಿಷನ್ ಕಾಲೇಜು ಹಿಂದೆ ಈಗ ವಿಷನ್ ಕಾಲೇಜ್ ಜೊತೆ ವಿಷನ್ ಹೈಸ್ಕೂಲ್ ಈ ಎಲ್ಲ ಬಡವ್ರ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅದ. ಹಂಗಾಗಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ಬೋದು ಮತ್ತೆ ಟ್ರಸ್ಟ್ನ ಅಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ಅವ್ರದೇ ಆದಂತ ಒಂದು ತಂಡ ಅದ, ಪ್ರಿನ್ಸಿಪಲ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾಲೇಜಿನ ಹೆಸರು ಬರ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಅದರಲ್ಲಿ 30 ಜನನ ತಗೊಂಡ್ ಕೇಸಿ ಅವ್ರು ಉಚಿತವಾಗಿ ಒಂದು ವರ್ಷ ಅಂದ್ರೆ ಸಣ್ಣ ಮಾತಲ್ಲ. ಖಾಸಗಿ ಸ್ಕೂಲ್ನಾಗ ಓದ್ಬೇಕಾದ್ರೆ ಅಡ್ಮಿಷನ್ ಮಾಡೋದಕ್ಕೆ ಫೀಸಿಗೆ ಹಿಂದೆ ಮುಂದೆ ನೋಡ್ತಾರೆ, ಡೊನೇಷನ್ ಹಿಂದೆ ಮುಂದೆ ನೋಡ್ತಾರೆ. ಅದು ಒಂದು ವರ್ಷ ಏನು ಉಚಿತ ಮಾಡ್ಲಿಕ್ಕೆ ನಿರ್ಧಾರ ತಗೊಂಡ್ರೆ ಟ್ರಸ್ಟ್, ಆ ಟ್ರಸ್ಟಿಗೆ ನಾವು ಅಭಿನಂದನೆ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಮುಟ್ಲಿ, ಗ್ರಾಮೀಣ ಭಾಗದಾಗಿರ್ತಕ್ಕಂಥ ಮಕ್ಕಳು ಮಾಡಿ ಇವತ್ತಿನ ದಿವಸ ಏನದ ಡಿಜಿಟಲ್ ಇರೋದ್ರಿಂದ ಎಲ್ಲವನ್ನು ಶೇರ್ ಮಾಡಿ ಎಲ್ಲರಿಗೂ ಮುಟ್ಟಿಸ್ತಕ್ಕಂಥ ಕೆಲಸಕ್ಕೆ ನಿಮ್ಮಲ್ಲಿ ಯಾರು ಫೋನ್ ಇಲ್ಲ, ನಿಮ್ಮ ಅಣ್ಣವ್ರಿಗೆ ಹೇಳಿ ಎಲ್ಲರಿಗೂ ಗೊತ್ತಾ? ನಿಮ್ಮ ಕಡೆ 4 ಮಂದಿ, ಅವ್ರಿಗೆ 10 ಮಂದಿ ಯಾರು ಸೆಲೆಕ್ಷನ್ ಆದ್ರಂದ್ರೆ ಅದಕ್ಕೇನು ದೊಡ್ಡದಲ್ಲ. ಒಂದ್ ನಿಮಿಷ ಮಲ್ ಬಂದ್ ಮಾಡ. ಇವತ್ತು ಒಂದು ಇದಾದ್ರೆ ಜಯಂತಿ ಕರ್ನಾಟಕಗಳೇ ಈ ಭಿತ್ತಿ ಪತ್ರಗಳನ್ನು ನ್ಯಾಯ ಇಲ್ಲೇ ಬಿಡುಗಡೆ ಮಾಡೋಣ ಅಂತಕ್ಕಂಥದ್ದು ಹೇಳಿದಾಗ ಅದು ನಿನ್ನೆ ಸಾಯಂಕಾಲ ಮಾಡ್ಬೇಕಾಗಿತ್ತು, ಇವತ್ತು ಮಾಡ್ತೀವಿ. ಈ ಭಿತ್ತಿ ಪತ್ರ ಬಿಡುಗಡೆ ಮಾಡೋದ ಉದ್ದೇಶ ಏನದಂದ್ರೆ, ಈ ವಿಜನ್ ಕಾಲೇಜ್ ಹಿಂದಿರ್ತಕ್ಕಂಥ ವಿಜನ್ ಕಾಲೇಜ್ ಇವತ್ತು ಹೈಸ್ಕೂಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇದು ಚೌಧರಿ ಸಾಹೇಬ್ರವ್ರದ.
ನಮಸ್ಕಾರ, ನಾನು ವಿಷನ್ ಕಾಲೇಜ್ ನ ಪ್ರಾಚಾರ್ಯನಾಗಿದ್ದು, ಹಿಂದುಳಿದ ಕಲ್ಯಾಣ ಕರ್ನಾಟಕದ ಭಾಗವಾದ ಯಾದಗಿರಿ ಜಿಲ್ಲೆಯನ್ನು ವಿದ್ಯಾನಗರಿಯನ್ನಾಗಿ ಮಾರ್ಪಡಿಸುವ ಉದ್ದೇಶ ನಮ್ಮದಾಗಿದೆ. ಈ ಉದ್ದೇಶವನ್ನು ಏರ್ಪಡಿಸುವ ನಿಟ್ಟಿನಲ್ಲಿ VSAT ಪರೀಕ್ಷೆಯನ್ನು ನಾವು ನಡೆಸುತ್ತಿದ್ದೇವೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಒಂದು ವರ್ಷದ ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದೇವೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಒಟ್ಟು 30 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತೇವೆ. ಧನ್ಯವಾದಗಳು.